ಇದೆಲ್ಲ ಮಾಯೆಯಂತೆ, ಇದು ಭ್ರಮೆಯಂತೆ, ಇದೆಲ್ಲವೂ ಸುಳ್ಳಂತೆ. ನಂಬಬಹುದೇ? ಈ ಬೆಟ್ಟ, ಈ ನದಿಗಳು, ಸಮುದ್ರದ ಅಲೆಗಳು, ಹಾರುವ ಹಕ್ಕಿಗಳು, ಸೂರ್ಯ, ಚಂದ್ರರು ಇವೆಲ್ಲವೂ ಸುಳ್ಳೇ? ಇಲ್ಲ ಇಲ್ಲ, ಇದೆಲ್ಲವೂ ಸತ್ಯ. ಜಗತ್ತು ಸತ್ಯವಾಗಿದೆ. ಪರಿಪೂರ್ಣನಾದ, ದೋಷರಹಿತನಾದ, ಸರ್ವಸ್ವತಂತ್ರನಾದ ಪರಮಾತ್ಮನಿಗೆ ಸತ್ಯವಾದ ಈ ಜಗತ್ತು ಅಧೀನವಾಗಿದೆ. ಅವನನ್ನು ಬಿಟ್ಟು ಬೇರೊಬ್ಬ ಯಾರೂ ಸ್ವತಂತ್ರರಿಲ್ಲ. ನಾರಾಯಣನು ಪರಮನಾದರೆ ಶ್ರೀ ಲಕ್ಷಿö್ಮದೇವಿಯು ಪ್ರಕೃತಿ. ಅವಳು ಪರಮಾತ್ಮನಿಗೆ ಅಧೀನಳು. ಆತನ ಸಂಕಲ್ಪದಂತೆ ಲಕ್ಷಿö್ಮದೇವಿಯು ತಾನೇ ಶ್ರೀ, ಭೂ ಮತ್ತು ದುರ್ಗಾ ಎಂಬ ಮೂರು ರೂಪಗಳನ್ನು ಧರಿಸಿ ಸೃಷ್ಟಿ, ಸ್ಥಿತಿ, ಲಯಗಳನ್ನು ನಡೆಸುತ್ತಾಳೆ. ಲಕ್ಷಿö್ಮಯ ಮುಖಾಂತರ ಈ ಕ್ರಿಯೆಗಳು ನಡೆದರೂ ಪರಮಾತ್ಮನೇ ಈ ಜಗತ್ತಿನ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳಿಗೆ ಕಾರಣನು. ಅವನ ಅಧೀನರಾಗಿ ಬ್ರಹ್ಮ, ವಾಯು ಇವರುಗಳು ತತ್ವಾಭಿಮಾನಿ ದೇವತೆಗಳ ಮೂಲಕ ಜಗತ್ತಿಗೆ ಚೇಷ್ಟಾಪ್ರದರಾಗಿದ್ದಾರೆ. ಜಗತ್ತಿಗೆ ಆದಿಗುರುಗಳೂ ಎನಿಸಿದ್ದಾರೆ. ಈ ವಿಷ್ಣು ಪಾರಮ್ಯದ ವೇದಾಂತವನ್ನು ಎಲ್ಲರಿಗೂ ತಿಳಿಯುವಂತೆ ಹೇಳಲು ಹುಟ್ಟಿ ಬಂದವರು ಶ್ರೀ ಮಧ್ವಾಚಾರ್ಯರು. ಈ ವೇದಾಂತವನ್ನು ಹಂಸನಾಮಕ ಪರಮಾತ್ಮನೇ ಮೊದಲು ಚತುರ್ಮುಖ ಬ್ರಹ್ಮದೇವರಿಗೆ ಉಪದೇಶಿಸಿದನು ಮತ್ತು ಈ ತತ್ವಗಳನ್ನು ವಿಶೇಷವಾಗಿ ಕಲಿಯುಗದಲ್ಲಿ ಪ್ರಚಾರ ಮಾಡಲು ತಾನೇ ಒಂದು ಪರಂಪರೆಯನ್ನು ಹುಟ್ಟುಹಾಕಿದನು.
ಸತ್ಯ ಜಗತಿದು ಪಂಚಭೇದವು ನಿತ್ಯ ಶ್ರೀ ಗೋವಿಂದನ ಕೃತ್ಯವರಿತು ತಾರತಮ್ಯದಿ ಕೃಷ್ಣನಧಿಕೆಂದು ಸಾರಿರೈ. ಸತ್ಯ ಜಗತಿದು ಪಂಚಭೇದವು ನಿತ್ಯ ಶ್ರೀ ಗೋವಿಂದನ ಕೃತ್ಯವರಿತು ತಾರತಮ್ಯದಿ ಕೃಷ್ಣನಧಿಕೆಂದು ಸಾರಿರೈ.
ಬ್ರಹ್ಮದೇವರಿಂದ ಸನಕಾದಿಗಳಿಗೂ, ಸನಕರಿಂದ ದೂರ್ವಾಸರು, ಜ್ಞಾನನಿಧಿಗಳು, ಗರುಡವಾಹನರು, ಕೈವಲ್ಯತೀರ್ಥರು, ಪರತೀರ್ಥರು, ಸತ್ಯಪ್ರಜ್ಞತೀರ್ಥರು, ಪ್ರಾಜ್ಞತೀರ್ಥರು ಹಾಗೂ ಅಚ್ಯುತ ಪ್ರೇಕ್ಷರು ಇವರುಗಳಿಂದ ಪ್ರಸಾರ ಪಡೆಯುತ್ತಾ ಬಂದಿರುವ ದ್ವೈತ ತತ್ವಗಳನ್ನು ಶ್ರೀ ಮಧ್ವಾಚಾರ್ಯರು ಪುನಃ ಪ್ರತಿಷ್ಠಾಪಿಸಿದರು. ಇದು ಉಡುಪಿಯ ಹತ್ತಿರದ ಪಾಜಕ ಪುಣ್ಯಕ್ಷೇತ್ರ. ಇಲ್ಲಿ ಮಧ್ಯಗೇಹ ಭಟ್ಟರು ಹಾಗೂ ವೇದವತಿ ದಂಪತಿಗಳಿದ್ದರು. ಅವರು ಉಡುಪಿಯ ಅನಂತೇಶ್ವರನ ಸೇವೆಯನ್ನು ಮಾಡಿ ಪುತ್ರರತ್ನವನ್ನು ಪಡೆದರು. ಮಗುವಿಗೆ ವಾಸುದೇವ ಎಂದು ಹೆಸರನ್ನಿಟ್ಟರು. ವಾಸುದೇವನ ಅಕ್ಷರಾಭ್ಯಾಸವನ್ನು ಅವರ ತಂದೆ ಈ ಕಲ್ಲಿನ ಮೇಲೆ ಪ್ರಾರಂಭಿಸಿದರು. ವಾಸುದೇವನು ಬಾಲ್ಯದಲ್ಲಿಯೇ ತನ್ನ ಅಸಾಧಾರಣ ಶಕ್ತಿಯನ್ನು ತೋರಿಸುತ್ತಾ ಒಂದು ಸಲ ಅಮ್ಮನ ಆಸೆಯನ್ನು ಪೂರೈಸಲು 5 ತೀರ್ಥಗಳನ್ನೊಳಗೊಂಡ ವಾಸುದೇವ ತೀರ್ಥವನ್ನು ಮನೆಯ ಹಿತ್ತಿಲಲ್ಲೇ ನಿರ್ಮಿಸಿದನು. ಹಾಲು ಮೊಸರಿನ ಪಾತ್ರೆಗಳ ಮೇಲೆ ಈ ಕಲ್ಲುಗಳನ್ನು ಮುಚ್ಚಿ ಆಡಲು ಹೋದನು. ಇನ್ನೊಮ್ಮೆ ತಂದೆ ಮಾಡಿದ ಸಾಲವನ್ನು ಈ ಹುಣಸೆ ಮರದ ಕೆಳಗೆ ನಿಂತು ಹುಣಸೆ ಬೀಜಗಳನ್ನು ಶೆಟ್ಟಿಗೆ ಕೊಟ್ಟು ಸಾಲವನ್ನು ಮುಟ್ಟಿಸಿದನು. 5 ವರ್ಷಕ್ಕೆ ವಾಸುದೇವನ ಉಪನಯನವಾಯಿತು. 11 ವರ್ಷಕ್ಕೆ ಶ್ರೀ ಅಚ್ಯುತ ಪ್ರೇಕ್ಷರಿಂದ ಸನ್ಯಾಸ ಆಶ್ರಮವನ್ನು ಪಡೆದು ಪೂರ್ಣಪ್ರಜ್ಞ ತೀರ್ಥರೆನಿಸಿದರು. ಅನಂತರದ ದಿನಗಳಲ್ಲಿ ಆನಂದ ತೀರ್ಥ, ಅನುಮಾನ ತೀರ್ಥ, ಮಧ್ವ ಹೀಗೆ ಹಲವಾರು ಹೆಸರುಗಳನ್ನು ಪಡೆದರು. ಸನ್ಯಾಸ ಆಶ್ರಮ ಪಡೆದ ಮೇಲೆ ಗಂಗಾ ಸ್ನಾನಕ್ಕೆ ಕಾಶಿಗೆ ಹೋಗಬೇಕೆಂದು ಗುರುಗಳ ಅಪ್ಪಣೆ ಬೇಡಿದರು. ಗುರುಗಳು ಅವರನ್ನು ಬಿಟ್ಟಿರಲಾಗದೆ ಅಪ್ಪಣೆಯನ್ನು ಕೊಡಲಿಲ್ಲ. ಆಗ ಉಡುಪಿಯಲ್ಲಿದ್ದ ಅನಂತ ಸರೋವರದಲ್ಲಿ ಗಂಗೆಯನ್ನು ಆಹ್ವಾನಿಸಿದರು. ಶ್ವೇತ ಜಲಧಾರೆಯಾಗಿ ಗಂಗೆ ಪ್ರತ್ಯಕ್ಷಳಾದಳು. ಅದುವೇ ಮಧ್ವ ಸರೋವರ ಎನಿಸಿತು. ಮೊದಲ ಸಲದ ಬದರಿ ಯಾತ್ರೆಯಲ್ಲಿ ಭಗವಾನ್ ವ್ಯಾಸರನ್ನು ಕಂಡು ಬ್ರಹ್ಮಸೂತ್ರ ಭಾಷ್ಯ ರಚನೆಗೆ ಆದೇಶ ಪಡೆದರು. ಹಿಂತಿರುಗುವಾಗ ಗೋದಾವರಿ ತೀರದಲ್ಲಿ ಅಲ್ಲಿಯ ವಾದಿ ದಿಗ್ಧಂತಿಗಳಾಗಿದ್ದ ಶೋಭನ ಭಟ್ಟರು ಮಧ್ವರ ತತ್ವಗಳಿಗೆ ಶರಣಾಗಿ ಅವರ ಶಿಷ್ಯತ್ವವನ್ನು ವಹಿಸಿ ಅವರಿಂದ ಸನ್ಯಾಸ ಆಶ್ರಮವನ್ನು ಪಡೆದು ಶ್ರೀ ಪದ್ಮನಾಭ ತೀರ್ಥರೆಂದು ಹೊಸ ಹೆಸರನ್ನು ಪಡೆದರು. ಉಡುಪಿಗೆ ಬಂದ ಮೇಲೆ ಸಮುದ್ರ ಸ್ನಾನಕ್ಕೆ ಹೋದಾಗ ದೊರೆತ ವಿಗ್ರಹಗಳಲ್ಲಿಯ ಕಡಗೋಲು ಕೃಷ್ಣನ ವಿಗ್ರಹವನ್ನು ಮಧ್ವ ಸರೋವರದಲ್ಲಿ ತೊಳೆಸಿ ಹತ್ತಿರದಲ್ಲಿ ಪ್ರತಿಷ್ಠಾಪಿಸಿದರು. ಉಡುಪಿಯ ಕೃಷ್ಣನ ಸ್ಥಿರ ಪ್ರತಿಮೆಯನ್ನು, ದಿಗ್ವಿಜಯರಾಮನ ಚಲ ಪ್ರತಿಮೆಯನ್ನು ನಿತ್ಯದಲ್ಲಿ ಅವರು ಪೂಜಿಸುತ್ತಿದ್ದರು.
ಕೃಷ್ಣನ ಪೂಜೆಗೆಂದು 8 ಬಾಲಯತಿಗಳನ್ನು ನಿಯಮಿಸಿದರು. ಅವರುಗಳೇ ಇಂದಿನ ಉಡುಪಿಯ ಅಷ್ಟಮಠಾಧೀಶ್ವರರು. ಎರಡನೆಯ ಸಲ ಬದರಿಗೆ ತೆರಳಿದರು. ಅಲ್ಲಿ ಬ್ರಹ್ಮಸೂತ್ರ ಭಾಷ್ಯವನ್ನು ಭಗವಾನ್ ವ್ಯಾಸರಿಗೆ ಸಮರ್ಪಿಸಿದರು. ಅವರಿಂದ ವ್ಯಾಸಮುಷ್ಟಿಗಳನ್ನು ಪಡೆದರು. ಗುರು ಮಧ್ವರು ಬದರಿಯಿಂದ ಹಿಂತಿರುಗುವಾಗ ಕಳಿಂಗ ದೇಶದ ವಿದ್ವಾಂಸ, ರಾಜಕಾರಣ ಚತುರ ಶ್ಯಾಮಶಾಸ್ತ್ರಿಗಳು ಅವರನ್ನು ಕಂಡರು ಮತ್ತು ಅವರ ತತ್ವಗಳಿಗೆ ಶರಣಾಗಿ ಅವರಿಂದ ಆಶ್ರಮ ಪಡೆದು ನರಹರಿ ತೀರ್ಥರಾದರು. ಗುರುಗಳ ಆಜ್ಞೆಯಂತೆ ಅವರು ಗಜಪತಿಯ ಆಸ್ಥಾನದಲ್ಲಿದ್ದ ಶ್ರೀ ಮೂಲರಾಮ, ಮೂಲ ಸೀತಾದೇವಿಯರ ಚತುರ್ಯುಗ ಮೂರ್ತಿಗಳನ್ನು ತಂದು ಒಂದು ಉತ್ಥಾನ ದ್ವಾದಶಿಯ ಗೋಧೂಳಿ ಸಮಯದಲ್ಲಿ ಗುರು ಮಧ್ವರಿಗೆ ಒಪ್ಪಿಸಿದರು. ಶ್ರೀ ಮಧ್ವಾಚಾರ್ಯರು ಪರಮ ಸಂತೋಷದಿಂದ ಸ್ವೀಕರಿಸಿ ಶ್ರೀ ದಿಗ್ವಿಜಯರಾಮ ಪ್ರತಿಮೆಯೊಂದಿಗೆ ಅವುಗಳನ್ನಿಟ್ಟು ಪೂಜೆ ಮಾಡಿದರು. ಅಂತೆಯೇ ಇಂದಿಗೂ ಉತ್ತರಾದಿ ಮಠದಲ್ಲಿ ಉತ್ಥಾನ ದ್ವಾದಶಿಯಂದು ಬೆಳಗಿನ ಪೂಜೆಯಲ್ಲದೆ ಸಾಯಂಕಾಲವೂ ಪೂಜೆ ನಡೆದುಕೊಂಡು ಬಂದಿದೆ. ಕಾಸರಗೋಡಿನ ಈ ಮರದ ಕೆಳಗೆ ಗುರು ಮಧ್ವರು ತ್ರಿವಿಕ್ರಮ ಪಂಡಿತರನ್ನು ಪ್ರಥಮ ಸಲ ಕಂಡ ಕುರುಹಾಗಿ ಈ ಸ್ಥಳವನ್ನು ಕೂಡಲು ಎಂದು ಇಂದಿಗೂ ಕರೆಯುತ್ತಾರೆ. ಕಾವು ಮಠದಲ್ಲಿ ನಿರಂತರ 15 ದಿನಗಳ ಕಾಲ ಚರ್ಚೆ ನಡೆಯಿತು. ಕೊನೆಯಲ್ಲಿ ತ್ರಿವಿಕ್ರಮ ಪಂಡಿತರು ಗುರು ಮಧ್ವರಿಗೆ ಶರಣಾದರು. ಅದರ ಕುರುಹಾಗಿ ಕಾವು ಮಠದಲ್ಲಿ ವಿಜಯಸ್ತಂಭ ಇಂದಿಗೂ ನಿಂತಿದೆ. ಗುರು ಮಧ್ವರ ಮೂರವತಾರಗಳನ್ನು ಕಂಡ ತ್ರಿವಿಕ್ರಮ ಪಂಡಿತರು ವಾಯುಸ್ತುತಿಯನ್ನು ರಚಿಸಿದರು. ಅದು ಇಂದು ಮಾಧ್ವರ ನಿತ್ಯ ಮಂತ್ರವಾಗಿದೆ. ತ್ರಿವಿಕ್ರಮ ಪಂಡಿತರಿಗೆ ಶ್ರೀ ಮಧ್ವಾಚಾರ್ಯರು ಶ್ರೀಕರ ನಾರಾಯಣ ಪ್ರತಿಮೆ ಮತ್ತು ಪಂಚಮುದ್ರೆಗಳನ್ನು ಕೊಟ್ಟರು. ಅವುಗಳು ಇಂದಿಗೂ ಅವರ ಮನೆತನದಲ್ಲಿ ಪೂಜೆಗೊಳ್ಳುತ್ತಿವೆ. ತ್ರಿವಿಕ್ರಮ ಪಂಡಿತರ ವೃಂದಾವನವು ಕಾಸರಗೋಡಿನ ಕಾವು ಮಠದಲ್ಲಿದೆ. ತ್ರಿವಿಕ್ರಮ ಪಂಡಿತರ ಮಗ ನಾರಾಯಣ ಪಂಡಿತಾಚಾರ್ಯರು ಮಧ್ವಾಚಾರ್ಯರ ಚರಿತ್ರೆ ಶ್ರೀ ಸುಮಧ್ವ ವಿಜಯ ಕಾವ್ಯವನ್ನು ರಚಿಸಿದರು. ಅದು ಇಂದು ಮಾಧ್ವರ ನಿತ್ಯ ಪಾರಾಯಣ ಗ್ರಂಥವಾಗಿದೆ.
ಶ್ರೀಗುರುಭ್ಯೋ ನಮಃ. ಹರಿ ಓಂ.
ಹರಿ ಓಂ.
ಕಾಂತಾಯ ಕಲ್ಯಾಣಗುಣೈಕಧಾಮ್ನೇ ನವದ್ಯುನಾಥ ಪ್ರತಿಮಪ್ರಭಾಯ.
ನಾರಾಯಣಾಯಾಖಿಲಕಾರಣಾಯ ಶ್ರೀಪ್ರಾಣನಾಥಾಯ ನಮಸ್ಕರೋಮಿ.
ಶ್ರೀ ಮಧ್ವಾಚಾರ್ಯರು ವಿಷ್ಣುಮಂಗಲಕ್ಕೆ ಬಂದಾಗ ಇಲ್ಲಿ ಈ ಸ್ಥಳದಲ್ಲಿ ಅದ್ಭುತವಾದ ಭಾಷ್ಯವನ್ನು ಪುನಃ ವ್ಯಾಖ್ಯಾನಿಸಿದರು ಎಂದು ಶ್ರೀ ಸುಮಧ್ವ ವಿಜಯ ಕಾವ್ಯದಲ್ಲಿ ಹೇಳಿದೆ. ದೇವಸ್ಥಾನದ ಪುಷ್ಕರಣಿಯಲ್ಲಿ ಗುರು ಮಧ್ವರು ಚಚ್ಚೌಕಾದ ಒಂದು ಕುಂಡವನ್ನು ನಿರ್ಮಿಸಿ ತಮ್ಮ ತಪಶ್ಶಕ್ತಿಯಿಂದ ಅದರ ನೀರು ಸದಾ ವೃತ್ತಾಕಾರವಾಗಿ ತಿರುಗುವಂತೆ ಮಾಡಿದರು. ಅದುವೇ ಚಕ್ರತೀರ್ಥವೆಂದು ಹೆಸರಾಯಿತು. ಈ ತೀರ್ಥ ಈಗಲೂ ಔಷಧಿಯ ಗುಣಗಳನ್ನು ಹೊಂದಿದೆ.
ಶ್ರೀ ಮಧ್ವಾಚಾರ್ಯರು ತಮ್ಮ ತತ್ವಗಳ ಪ್ರಚಾರಕ್ಕಾಗಿ ಶ್ರೀ ಪದ್ಮನಾಭ ತೀರ್ಥರನ್ನು ವೇದಾಂತ ಸಾಮ್ರಾಜ್ಯ ಸರ್ವಜ್ಞ ಪೀಠದಲ್ಲಿ ಕುಳ್ಳಿರಿಸಿದರು. ಅವರಿಗೆ ತಾವು ಪೂಜಿಸುತ್ತಿದ್ದ ಶ್ರೀ ದಿಗ್ವಿಜಯರಾಮ, ಶ್ರೀ ಮೂಲರಾಮ, ಸೀತಾದೇವಿ ವಿಗ್ರಹಗಳನ್ನು, 5 ವ್ಯಾಸಮುಷ್ಟಿಗಳನ್ನು, ಹೀಗೆ ಒಟ್ಟು 28 ವಿಗ್ರಹಗಳನ್ನು ಕೊಟ್ಟು ಅವರಿಗೆ ಭಾರತದಾದ್ಯಂತ ಸುತ್ತುತ್ತಾ ತಮ್ಮ ಮತವನ್ನು ಪ್ರಸಾರ ಮಾಡಲು ಆದೇಶಿಸಿ ಮಾಘ ಶುದ್ಧ ನವಮಿಯಂದು ಉಡುಪಿಯ ಅನಂತೇಶ್ವರ ದೇವಾಲಯದಲ್ಲಿ ತಮ್ಮ ಶಿಷ್ಯರಿಗೆ ಪಾಠ ಹೇಳುತ್ತಾ ಹೇಳುತ್ತಾ ಅದೃಶ್ಯರಾದರು.
ಬ್ರಹ್ಮಾಂತಾ ಗುರವಃ ಸಾಕ್ಷಾತ್ ಇಷ್ಟಂ ದೈವಂ ಶ್ರಿಯಃ ಪತಿಃ. ಆಚಾರ್ಯಾಃ ಶ್ರೀಮದಾಚಾರ್ಯಾಃ ಸಂತು ಮೇ ಜನ್ಮ ಜನ್ಮನಿ.
ಶ್ರೀ ಮಧ್ವಾಚಾರ್ಯರ ಆದೇಶದಂತೆ ನಿರಂತರ ಪಾಠ ಪ್ರವಚನ, ಗ್ರಂಥರಚನೆ, ಅಧ್ಯಯನ ಅಧ್ಯಾಪನಗಳಲ್ಲಿ ನಿರತರಾಗಿ ವರುಷಪೂರ್ತಿ ದೇಶಾದ್ಯಂತ ದಿಗ್ವಿಜಯ ಮಾಡುತ್ತಾ ಶ್ರೀ ವಿಷ್ಣು ಪಾರಮ್ಯವನ್ನು ಪ್ರಸಾರ ಮಾಡುತ್ತಿರುವ ಶ್ರೀ ಪದ್ಮನಾಭ ತೀರ್ಥರಿಂದ ಮುಂದುವರಿದ ಸರ್ವಜ್ಞಪೀಠವೇ ಇಂದಿನ ಶ್ರೀ ಉತ್ತರಾದಿ ಮಠವಾಗಿದೆ.